ಹಲೋ, ಹಾಯ್, ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತಿನ ವ್ಲಾಗ್ ಸ್ಪೆಷಲ್ ಏನು ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಬಂತು. ಸೊ ಹೇಗಿರುತ್ತೆ, ನಾವು ವರಮಹಾಲಕ್ಷ್ಮಿ ಹಬ್ಬನ ಲೈಕ್ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ ಎವ್ರಿ ಇಯರ್. ಸೊ ಮಮ್ಮಿ ಒಂದು ಪಾಸ್ಟ್ ಟ್ವೆಂಟಿ ಫೈವ್ ಇಯರ್ಸಿಂದನೂ ವರಮಹಾಲಕ್ಷ್ಮಿ ಹಬ್ಬನ ಸೆಲೆಬ್ರೇಟ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಹೇಗಿರತ್ತೆ, ಏನೆಲ್ಲ ಮಾಡ್ತೀವಿ, ಪ್ರಿಪ್ರೇಷನ್ಸ್ ಹೇಗಿರುತ್ತೆ. ಸೊ ಇವಾಗ ಸ್ವಲ್ಪ ಐಟಮ್ಸ್ ಎಲ್ಲ ತರಲಿಕ್ಕುಂಟು. ಸೊ ಹೋಗಿಬಿಟ್ಟು ತೊಗೊಂಡು ಬರ್ತೀವಿ. ಸೊ ನಾವು ಗಾಂಧಿ ಬಜಾರ್ಗೆ ಹೋಗ್ತಿದ್ದೀವಿ. ಸೊ ಯೂಶ್ವಲಿ ನಾವು ಅಲ್ಲೇ ಶಾಪಿಂಗ್ ಮಾಡೋದು. ಅಲ್ಲಿ ಹೋಗಿ ಏನೆಲ್ಲ ಪರ್ಚೇಸ್ ಮಾಡ್ತೀವಿ, ಸೊ ಹಬ್ಬಕ್ಕೆ ಏನೆಲ್ಲ ಬೇಕು, ಸೊ ಅದನ್ನೆಲ್ಲ ತೊಗೊಂಡು ಬರ್ತೀವಿ. Stay tuned.
ನಾವು ಗಾಂಧಿ ಬಜಾರ್ಗೆ ರೀಚ್ ಆದ್ವಿ. ಹೋಗಿ ಕಾರ್ ಪಾರ್ಕಿಂಗ್ ಮಾಡಿ ಬರೋಷ್ಟೊತ್ತಿಗೆ ಅಮ್ಮ ಇಲ್ಲಿ ಒಳಗಡೆ ಹೋಗಿದ್ರು, ಈ ಶಾಪ್ ಒಳಗಡೆ ಹೋಗಿದ್ದರು. ಅದು ತಿಂಡಿ ಎಲ್ಲ ತಗೊಳ್ಬೇಕಾಗಿತ್ತು. ಕೆಲವೊಂದು ತಿಂಡಿ ನಾವು ಪರ್ಚೇಸ್ ಮಾಡ್ತೀವಿ. ಕರ್ಜಿಕಾಯಿ, ರವೆ ಉಂಡೆ ಅದೆಲ್ಲ ಮನೇಲೇ ಮಾಡ್ಕೊತೀವಿ. ಮಿಕ್ಕಿದ್ದು ಅಂದರೆ ಚಕ್ಕುಲಿ, ಬೇಸನ್ ಲಡ್ಡು ಆ ಥರದ್ದೆಲ್ಲ ನಾವು ಹೋಗಿ ಪರ್ಚೇಸ್ ಮಾಡ್ತೀವಿ. ಸೊ ಇಲ್ಲಿ ಬಂದ್ವಿ ಈ ಶಾಪಿಗೆ. ಇಲ್ಲಿ ತುಂಬ ವೆರೈಟೀಸ್ ಆಫ್ ತಿಂಡಿಗಳೆಲ್ಲ ಇಟ್ಟಿದ್ದರು. ಸೊ ಅಮ್ಮ ನೋಡ್ತಿದ್ರು ಎಂತೆಲ್ಲ ತಗೊಳ್ಳೋದು ಅಂತೆಲ್ಲ. ನಾನು, ಅಮ್ಮ ಮತ್ತು ನಮ್ಮದು ಕೆಲಸದ ಆಂಟಿ ಮೂರು ಜನ ಹೋಗಿದ್ವಿ. ನೋಡಿ ಏನೇನು ಬೇಕು ಅಂತ ಅಂದ್ಬಿಟ್ಟು ತೊಗೊಳ್ಳೋಣ ಅಂತ. ಇಲ್ಲಿ ತುಂಬ ವೆರೈಟೀಸ್ ಇತ್ತು. ನಮ್ಗೆ ಏನೇನು ಇಷ್ಟ ಆಗುತ್ತೋ ಅದು ತೊಗೊಳ್ಳೋಣ ಅಂತ ಅಮ್ಮ ನೋಡಿ ತೊಗೊತಿದ್ರು. ಮತ್ತು ಇಲ್ಲೆಲ್ಲ ಎಷ್ಟು ಹಾರಗಳೆಲ್ಲ ಹಾಕಿದ್ದಾರೆ ನೋಡಿ. ಮತ್ತು ಆ ಅಂಗಡಿಯಲ್ಲಿ ಎಷ್ಟು ರಶ್ ಇತ್ತಂದರೆ, ಎಷ್ಟು ಜನ ಬರ್ತಾರಂದರೆ ಇಲ್ಲಿ ತಿಂಡಿ ತೊಗೊಳಕ್ಕೆ ತುಂಬ ಜನ ಬರ್ತಾರೆ ಮಾತ್ರ. ಅಮ್ಮಂಗೆ ಇದು ಚಕ್ಕುಲಿ ಎಲ್ಲ ಮಾಡೋಕ್ಕೆಲ್ಲ ಬರಲ್ಲ ಅಷ್ಟಾಗಿ. ಸೊ ಅದಕ್ಕೇ ಅವರು ತೊಗೊಂಡ್ಬಿಡ್ತಾರೆ ಚಕ್ಕುಲಿ ಮತ್ತು ಕೆಲವೊಂದು ಸ್ವೀಟ್ಸು, ಪುರಿ ಉಂಡೆ ಆ ಥರದ್ದೆಲ್ಲ ಎಲ್ಲ ತೊಗೊಂಡ್ಬಿಡ್ತಾರೆ. ಆಮೇಲೆ ಇಲ್ಲಿಂದ ನಾವು ಅಲ್ಲಿ ಸ್ವಲ್ಪ ತೊಗೊಂಡ್ವಿ ತಿಂಡಿ ಏನೇನು ಬೇಕು ಅಂತ. ಆಮೇಲೆ ಫ್ರೂಟ್ಸ್ ತೊಗೊ ನಾವು ಆ್ಯಕ್ಚುಲಿ ಫ್ರೂಟ್ಸ್ ತೊಗೊಳ್ಳೋಣ ಅಂತಲೇ ಬಂದಿದ್ದು. ನೆಕ್ಸ್ಟ್ ಡೇ ಇವತ್ತು ಫ್ರೂಟ್ಸ್ ತೊಗೊಳ್ಳೋಣ, ನಾಳೆ ಹೂವು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಹಾಗೆ ಫ್ರೂಟ್ಸ್ ಏನೇನು ಬೇಕು ಅದೆಲ್ಲ. ಮತ್ತು ತೆಂಗಿನಕಾಯಿ ನೋಡ್ತಾಯಿದ್ರು, ಅದು ಕಳ್ಸಕ್ಕೆ ಇಡೋಕ್ಕೆ ಯಾವ ತೆಂಗಿನಕಾಯಿ ಬೇಕು ಅಂತ ನೋಡ್ತಾಯಿದ್ರು.
ಅಲ್ಲೇ ಅಂಕಲ್ ಏನು ತೆಂಗಿನಕಾಯಿ ಮಾಡ್ತಿದ್ರಲ್ಲ, ಅವ್ರು ಒಂದು ಚೇಪೆಕಾಯಿ ಕೊಟ್ಟರು ಫ್ರೀಯಾಗಿ. ತಿಂತಾ ಇದ್ದೀನಿ. ನನಗೂ ಮತ್ತು ಅಮ್ಮನಿಗೆ ಇಬ್ರಿಗೂ ಒಂದೊಂದು ಚೇಪೆಕಾಯಿ ಕೊಟ್ಟರು.
ಯಾವ ಜಗತ್ತಿಗೆ ಹೋದ್ರೆ ಇವತ್ತು ನೂರೈವತ್ತು ನೂರ ಎಪ್ಪತ್ತಿಯ.
ಮತ್ತು ಹಣ್ಣುಗಳಿಗೆ ಎಷ್ಟು ರೇಟಾಗಿತ್ತು ಅಂದರೆ ಎಲ್ಲ ಫ್ರೂಟ್ಸ್ಗೂ two fifty, three hundred, two hundred, two fifty, three hundred ಇದೇ ರೇಂಜ್ಗೆ ಇದ್ದಿದ್ದು. ನೀವು ನಾವು ಸ್ಟಾರ್ಟಿಂಗಿಂದ ಎಂಡ್ ತನಕ ಹೋದ್ವಿ. ಫ್ರೂಟ್ಸ್ ಮಾತ್ರ ಎಲ್ಲದಕ್ಕೂ ಸೇಮ್ ರೇಟೇ ಹೇಳ್ತಿದ್ರು. ಈ ಪ್ರತಿಯೊಂದು ಇದು ಶಾಪ್ ಇರ್ಬೋದು ಅಥವಾ ಈ ಥರ ಗಾಡಿಗಳಲ್ಲಿ ಇಟ್ಕೊಂಡಿರೋದಿರ್ಬೋದು, ಎಲ್ಲರೂ ಅಷ್ಟೇ ಅಷ್ಟು ತುಂಬ ರೇಟ್ ಅಂದರೆ ತುಂಬ ರೇಟ್. ಅದು ಹಬ್ಬದ ಟೈಮಲ್ಲಂತೂ ತುಂಬ ರೇಟ್ ಮಾಡಿಬಿಟ್ಟಿರ್ತಾರೆ. ಹೂವು ಆಗಲಿ ಹಣ್ಣಿಗಾಗಲಿ ಅಷ್ಟು ರೇಟ್ ಮಾಡ್ತಾರೆ. ಹಂಗೇ ಅಲ್ಲಿ ಏನು ಬೇಕೋ ಅಲ್ಲಿ ಬಾಳೆಹಣ್ಣು ತೊಗೊಂಡ್ವಿ. ಮತ್ತು ಮತ್ತೆ ಇಲ್ಲಿ ಫ್ರೂಟ್ಸ್ ನೋಡೋಣ ಅಂತಲೇ ಬಂದ್ವಿ. ನಾವು ಸ್ವಲ್ಪ ತುಂಬ ವೆರೈಟೀಸ್ ಆಫ್ ಫ್ರೂಟ್ಸ್ನ ನಾವು ಇಡ್ತೀವಿ, ಅದಕ್ಕೋಸ್ಕರನೇ. ಬಟ್ ನಮಗಿವತ್ತು ಹೂವು ತೊಗೊಳ್ಳೋ ಐಡಿಯಾ ಇರಲಿಲ್ಲ. ಬಟ್ ಮಮ್ಮಿ ಎಷ್ಟಿದೆ ರೇಟು ಅಂತ ಎಲ್ಲ ಕಡೆ ವಿಚಾರಿಸಿದ್ರು. ಬಟ್ ಒಂದು ಕಡೆಯೂ ತೊಗೊತಿರ್ಲಿಲ್ಲ. ಎಲ್ಲ ಕಡೆ ವಿಚಾರಿಸಿ ವಿಚಾರಿಸಿ ಹೋಗ್ತಿದ್ರು, ಎಷ್ಟು ಇವತ್ತು ನಾಳೆ ಬರ್ತೀನಿ, ಇದೇ ರೇಟಿಗೆ ಕೊಡಿ ಅಂತ. Because ನಾಳೆಗೆಲ್ಲ ರೇಟ್ ಜಾಸ್ತಿ ಆಗಿರುತ್ತಲ್ಲ.
ನಲ್ವತ್ತು ರೂಪಾಯ
ಕರೆಕ್ಟ್ ಕೊಟ್ಟರು ತಗೊಳ್ಳಲ್ಲ, ನನ್ಗೆ ಗೊತ್ತದ.
ನಾಳೆ ಶುಕ್ರವಾರ ಕೇಳಿ. ನಾಳೆ ಶುಕ್ರವಾರ ರೇಟ್ ಜಾಸ್ತಿ. ನಾಳೆಗೆ ಯಾವ್ದು? ನಾನು ನಾಳೆ ಬರ್ತೀನಿ. ನಾಳೆ ರೇಟ್ ಜಾಸ್ತಿ. ನಂಗೆ ಇದೇ ರೇಟ್ ನಾಳೆ ಕೊಡ್ತೀನಿ. ನಾಳೆ ಬರ ಅಂತ ಹೇಳಿ. ಕೊಡ್ತೀಯ ನಾಳೆ ಬರ್ತೀನಿ. ನಾಳೆ ಬರ. ನಾಳೆ ಕೊಡ್ತೀಯ ಬರ್ತೀನಿ. ನಾಳೆಗೆಲ್ಲ ಬರೀ ಹಣ್ಣು ತಗೊಳ್ಳೋಣ.
ಬರಲ್ಲ ಬರಲ್ಲ, ತಗೊಳ್ಳಲ್ಲ ನಡಿ.
ಅದೆಲ್ಲ ಬೇಡ ನಮ್ಗೆ. ನಾಳೆ ಕೊಡ್ತೀನಿ, ಬರ್ತೀಯ? ಬರ್ತೀನಿ, ಕೊಡ್ತೀಯಾ? ನಾಳೆ ರೇಟ್ ಜಾಸ್ತಿ ಆಗುತ್ತಣ್ಣ. ಆ? ನಾಳಿನ ರೇಟ್ ಜಾಸ್ತಿ ಆಗುತ್ತೆ. ಜಾಸ್ತಿಯಾ?
ನಾಳೆಗೆ ರೇಟ್ ಜಾಸ್ತಿ ಅಂತೆ.
ಬರ್ತೀನಿ.
ಅದು ನಾಳೆ ಬರ್ತೀನಿ, ಇವತ್ತು ರೇಟ್ ಕೊಡೋಕೆ ಹೇಳು.
ನಾಳೆ ನಾಳೆ.
ಹ್ಞೂ, ನಾಳೆಗೆ ಇವತ್ತೇ ಫಿಕ್ಸ್ ಮಾಡಿ ಇಟ್ಕೊಂಡು.
ನನಗೆ ನಾಳೆ ಒಂದು ಇಂಥ ಕಟ್ಕೊಡ್ತೀಯಾ? ಬರ್ತೀನಿ ನಾನು. ಅಲ್ಲ, ನಾಳೆ ಹೊರ್ಟೋಗುತ್ತೆ ನನಗೆ. ನಾಳೆ ಬಿಡಿ ಮಾಡಿಬಿಡು. ನಾಳೆಗೆ ಬರ್ಲಾ? ಆ ಆ ಚಾಮಂತಿಗೆಲ್ಲ ಆ ಥರ ಮಾಡ್ಬೋದಕ್ಕ? ಚಾಮಂತಿಗೆ ಐವತ್ತು ರೂಪಾಯಿ ಕೊಡುಮ, ಐವತ್ತು ರೂಪಾಯಿ ಕೊಡು. ಒಣಗೆ ಐವತ್ತು ರೂಪಾಯಿ ಅಂದ್ರೆ ನೀನು ಅವರು ಐವತ್ತೊಂದು, ನಾನು ನಲ್ವತ್ತೇಳು ಕೊಡೋದು ಹೇಳಮ್ಮ. ಎಷ್ಟು? ಐವತ್ತು ಗ್ರಾಮಿಗೆ ಎಷ್ಟು ಗೊತ್ತಿಲ್ವಾ? ಅಮ್ಮ ಇಲ್ಲ, ಎಲ್ಲಿ ಹೋದ್ರು?
ಪಾಪ ಚಿಕ್ಕ ಹುಡುಗಿನ ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಎಷ್ಟು ಫುಲ್ ಉದ್ದಕ್ಕೆ ಪ್ರತಿ ಒಂದೊಂದು ಸ್ವಲ್ಪ ಸ್ವಲ್ಪ ಒಂದು ಡಿಸ್ಟೆನ್ಸ್ಗೂ ಹೂವು ಕಟ್ಕೊಂಡು ಕುತ್ಕೊಂಡಿದ್ರು. ಬಟ್ ಎಲ್ಲ ಒಂದೇ ರೇಟ್, ಎಲ್ಲ ಒಂದೇ ರೇಟ್. ಎಷ್ಟು ಕಾಸ್ಟ್ಲಿ ಅಂದರೆ ಅಷ್ಟು ಕಾಸ್ಟ್ಲಿ, ಎಲ್ಲರೂ ಒಂದೇ ರೇಟು. ಹೆಚ್ಚು ಕಡಿಮೆ ಮಾಡಿಕೊಡಲ್ಲ, ಹಬ್ಬ ಅಲ್ವಾ, ರೇಟ್ ಅಂತೂ ಫಿಕ್ಸ್ಡ್ ರೇಟ್. ಅದು ಹೆಚ್ಚು ಒಂದು ಮೊಳಕ್ಕೇ ಟೂ ಫಿಫ್ಟಿ ಹೇಳ್ತಾರೆ. ಸೊ ಅಷ್ಟು ರೇಟು. ಇಲ್ಲೂ ಇದೆಲ್ಲ ಈ ಕಡೆ ಸ್ಟಾರ್ಟಿಂಗಲ್ಲಿ ಗಾಂಧಿ ಬಜಾರ್ ಸರ್ಕಲ್ ಇದೆ. ಆ ಸರ್ಕಲ್ ಹತ್ರ ಫುಲ್ ಹೂವದ ಶಾಪೇ ಇರೋದಿಲ್ಲಿ. ಈ ಹಾರ ಎಲ್ಲ ಎಷ್ಟು ಅಲ್ಟಿಮೇಟ್ ಆಗಿದೆ ಅಂದರೆ ಅದು ನೋಡೋಕ್ಕೆ ಚಂದ. ಬಟ್ ಎಲ್ಲ thousand, thousand five hundred, two thousand ಒಂದು ಹಾರಕ್ಕೆ. ಒಂದು ಹಾರ ಎಲ್ಲೋ ಕೇಳಿದ್ವಿ, ಫೋರ್ ತೌಸಂಡ್ ಫೈವ್ ತೌಸಂಡ್ ಅಂತ ಹೇಳ್ತಾರೆ. ಅಪ್ಪ, ಏನು ರೇಟ್ ಅಂದರೆ ಅಷ್ಟು ರೇಟು. ಬಟ್ ಒಂದೊಂದು ಹೂವನೂ ನೋಡೋಕೆ ತುಂಬ ಅಷ್ಟು ಚೆಂದ ಇತ್ತು. ಬಟ್ ನಾವು ಅದೇ ಫ್ರೂಟ್ಸ್ ತೊಗೊಬೇಕಂತ ಬ ಪರ್ಟಿಕ್ಯುಲರಾಗಿ ನಾವು ಪ್ಲ್ಯಾನ್ ಮಾಡಿಕೊಂಡೇ ಬಂದಿದ್ವಿ. ಇವತ್ತು ಫ್ರೂಟ್ಸ್ ತೊಗೊಳ್ಳೋದು, ನಾಳೆ ಇದು ಹೂವು ತೊಗೊಳ್ಬೇಕು ಅಂತ.
ಫುಲ್ ಶಾಪಿಂಗ್ ಮಾಡಿ ಮಾಡಿ ಸುಸ್ತಾಯಿತು. ಸೊ ಐಸ್ ಕ್ರೀಮ್ ತಿಂತಾರೆ ನಾನು ಮತ್ತು ಅಮ್ಮ ನೋಡಿ ಎಲ್ಲ ಕಡೆ ತಿರ್ಕೊಂಡು ತಿರ್ಕೊಂಡು ಏನಾದರೂ ತೊಗೊತಾರ. ಹ್ಞೂ ಹ್ಞೂ ಸುಮ್ಮನೆ ಕೇಳ್ಕೊಂಡು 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 ಅದಕ್ಕೇ ಇಲ್ಲಿ ನನಗೂ ಆಂಟಿ ಹೋಗೋಕ್ಕಾಗದೆ ಐಸ್ ಕ್ರೀಮ್ ತಿಂತ ಕುತ್ಕೊಂಡಿದ್ದೀವಿ. ಹಾರ ಎಷ್ಟು ಕ್ಯೂಟ್ ಇದೆಯಲ್ಲ, ನಂಗೆ ಇದು ಇಷ್ಟ ಆಯ್ತು. ಇದು ಕ್ಯೂಟ್ ಎಲ್ಲ ಲೋಟಸ್ ಇಟ್ಟಿದ್ದಾರೆ, ರೋಸ್ ಇಟ್ಟಿದ್ದಾರೆ, ನೈಸ್.
ಮತ್ತು ಅಲ್ಲಿ ಶಾಪಿಂಗ್ ಮುಗಿಸುವಾಗನೇ ನೈಟ್ ಆಗಿಬಿಟ್ಟಿತ್ತು. ಮತ್ತು ನಂಗೊಂದು ಡ್ರೆಸ್ ಬೇಕಿತ್ತು, ಅದಕ್ಕೋಸ್ಕರನೇ ಇಲ್ಲಿ ನಮ್ಮ ಮನೆ ಹತ್ರ ಒಂದು ಗೋಕುಲನ್ ಆರ್ಕೇಡ್ ಮಾಲ್ ಇದೆ. ಸೊ ನಾನು ಮತ್ತು ಅಮ್ಮ ಬಂದ್ವಿ ಗೋಕುಲನ್ ಆರ್ಕೇಡ್ ಮಾಲ್ಗೆ. ಇಲ್ಲಿ ಇಂಡಿಪೆಂಡೆನ್ಸ್ ಡೇ ಬಂತಲ್ವ, ಅದಕ್ಕೋಸ್ಕರನೇ ಇಲ್ಲಿ ಫುಲ್ಲು ಡೆಕೋರೇಷನ್ ಎಲ್ಲ ಮಾಡಿಟ್ಟಿದ್ರು. ಇದು ಒಂದು ಇಟ್ಟಿದ್ರು. ಅಮ್ಮ ನಂದೊಂದು ಫೋಟೋ ತೆಗಿ ಅಂತ ಅಂದರು. ಸೊ ಅಮ್ಮನಿದೊಂದು ಫೋಟೋ ತೆಗೆದೆ.
ಎಲ್ಲ ಐಟಮ್ ತೊಗೊಂಡು ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟಿಗೆ ಆಲ್ಮೋಸ್ಟ್ ಲೈಕ್ ಏಯ್ಟ್ ಥರ್ಟಿ ಹಾಗೆ ಆಗಿದೆ. ಸೊ ಇವಾಗ ತಿಂಡಿಗಳು ಮಾಡಬೇಕು ದೇವರಿಗೆ, ಕರ್ಜಿಕಾಯಿ ಮತ್ತು ರವೆ ಉಂಡೆ ಅದೆಲ್ಲ ಮಾಡಬೇಕು. ನಾವೇನು ಜಾಸ್ತಿ ಐಟಮ್ ಏನು ತೊಗೊಂಡು ಬಂದಿಲ್ಲ, ಫ್ರೂಟ್ಸ್ ಕ ಮತ್ತು ಒಂದು ಸ್ವಲ್ಪ ಹೂವು ಅಷ್ಟೇ ತೊಗೊಂಡು ಬಂದಿರೋದು. ತುಂಬ ಐಟಮ್ ತೊಗೊಂಡು ಬರಬೇಕು, ಮತ್ತು ನಾಳೆ ಹೋಗಲಿಕ್ಕಿದೆ ಶಾಪಿಂಗಿಗೆ. ನೋಡೋದು ಹೋಗಿ ಸುಸ್ತಾಯಿತು, ತುಂಬ ಸುಸ್ತಾಯಿತು ಹೋಗಿ ಬರೋಷ್ಟೊತ್ತಿಗೆ. ಅಪ್ಪ.
ನನ್ನಮ್ಮ ನೋಡಿ ಹೋಗಿ ಬರೋಷ್ಟಿಗೆ ಅವ್ರಿಗೂ ಸುಸ್ತಾಯಿತು. ಅವ್ರಿಗೆ ಜಾಸ್ತಿ ವಾಕ್ ಮಾಡಿದರೆ ಆಗಲ್ಲ, ಲೆಗ್ ಪೇನ್ ಮತ್ತು ಬ್ಯಾಕ್ ಪೇನ್ ಬರುತ್ತೆ. ಸೊ ಅವ್ರು ಬಂದಿದ್ದ ತಕ್ಷಣವೇ ಅವರು ಕುತ್ಕೊಂಡ್ಬಿಟ್ರು ಸುಸ್ತಾಗಿ ಟಯರ್ಡಾಗಿ. ನಾವು ಇದೇ ಡೈರೆಕ್ಷನಲ್ಲೇ ಲಕ್ಷ್ಮೀನ ಕೂರಿಸೋದು, ಅದಕ್ಕೋಸ್ಕರನೇ ನೋಡ್ಕೊತಿದ್ವಿ. ಅದೆಲ್ಲ ಇವತ್ತು ನೈಟೇ ನಾವು ಅರೇಂಜ್ ಮಾಡ್ಕೊಂಬಿಡ್ತೀವಿ, ಇವತ್ತು ಅಥವಾ ನಾಳೆ ನೈಟ್ ಅರೇಂಜ್ ಮಾಡ್ಕೊಂಬಿಡ್ತೀವಿ. ಮತ್ತು ದೇವರ ಸಾಮಾನೆಲ್ಲ ತೊಳೆದ್ಬಿಟ್ಟು ಇಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಹಾಕಿಟ್ಟಿದ್ದೀವಿ ಎಲ್ಲನೂ. ಸೊ ನೀಟಾಗಿ ವಾಶ್ ಮಾಡಿ ಇವು ಕರ್ಜಿಕಾಯಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡ್ವಿ. ಅಮ್ಮ ಹಿಟ್ಟು ಕಲಸಿಟ್ಟಿದ್ರು. ಮತ್ತು ಕೊಬ್ಬರಿ, ಬೆಲ್ಲ, ಆಮೇಲೆ ಕಡಲೆಕಾಯಿ ಬೀಜ, ಅದೇನೇನೋ ಹಾಕಿ ಹೂರಣ ಪ್ರಿಪೇರ್ ಮಾಡ್ಕೊತಾರೆ. ಅಮ್ಮ ಅದನ್ನು ಲಟ್ಸಿ ಕೊಡ್ತಿದ್ರು. ನಾನು ಹೂರಣ ಹಾಕಿ ಸ್ಟಫಿಂಗ್ ಮಾಡಿ ಅದನ್ನು ಈ ಥರ ಮಾಡಿ ಮಾಡಿ ಶೇಪ್ ಮಾಡಿ ಇಟ್ಟಿದ್ದೆ. ಸೊ ಇದು ನೆಕ್ಸ್ಟ್ ಡೇ ವೀಡಿಯೋ ಇದು. ನಾನು ಕರ್ಜಿಕಾಯಿ ಅದು ಮಾಡೋಷ್ಟಿಗೆ ಸುಸ್ತಾಗಿಬಿಟ್ಟಿತ್ತು, ಹೋಗಿ ಮಲ್ಕೊಂಡ್ಬಿಟ್ಟೆ. ಸೊ ಮಮ್ಮಿ ಅದನ್ನೆಲ್ಲ ಫ್ರೈ ಮಾಡಿ ಕರ್ಜಿಕಾಯಿಂದು ಮತ್ತು ರವೆ ಉಂಡೆ ಎಲ್ಲ ಮಾಡಿ ಇಟ್ಟು ಅವ್ರು ಮಲ್ಕೊಂಡಿದ್ದು. ಆಲ್ಮೋಸ್ಟ್ ಕರ್ಜಿಕಾಯಿ ಬಂದು ಸಿಕ್ಸ್ಟಿ ಪ್ಲಸ್ ಆಗಿತ್ತು, ರವೆ ಉಂಡೆ ಬಂದುಬಿಟ್ಟು ಫಿಫ್ಟಿ ಪ್ಲಸ್ ಏನೋ ಆಗಿತ್ತು. ಅಷ್ಟು ಮಾಡಿಟ್ಟಿದ್ರು ಮಮ್ಮಿ.
ಹೊಸ ಮನಿ ಪ್ಲ್ಯಾಂಟ್ ತೊಗೊಂಡಿದ್ದು ಮೊನ್ನೆ, ಚೆನ್ನಾಗಿದೆ, ಚೆಂದೈತಲ್ಲ.
ಡ್ಯಾಡಿಗೆ ಒಂದು ಲಿಸ್ಟ್ ಬರೆದು ಕೊಟ್ಟಿದ್ರು ಮಮ್ಮಿ, ಏನೇನು ಬೇಕು, ಯಾವ್ಯಾವ ವೆಜಿಟೇಬಲ್ಸ್ ಬೇಕು ಮತ್ತು ಅಡುಗೆ ಮಾಡೋಕ್ಕೆ ಏನು ಸಾಮಾನು ಬೇಕು ಅಂತ. ನಾನು ಡ್ಯಾಡಿ ಹೋಗಿದ್ವಿ.
ನೆನ್ನೆನೂ ಅರ್ಧ ಲೈಕ್ ಶಾಪಿಂಗ್ ಆಯಿತು, ಇವತ್ತು ಸ್ವಲ್ಪ ಶಾಪಿಂಗ್ ಇತ್ತು, ಹಾಗೆ ಸ್ವಲ್ಪ ಶಾಪಿಂಗ್ ಎಲ್ಲ ಮುಗಿಸಿ ಇವಾಗಿಲ್ಲ ಬಿರಿಯಾನಿ ಚೆನ್ನಾಗಿದೆ ಅಂತೆ. ಸೊ ಬಿರಿಯಾನಿ ತಿನ್ನೋಣ ಅಂತ ಇಲ್ಲಿ ಬಂದಿದ್ದೀವಿ, ಮಶ್ರೂಮ್ ಬಿರಿಯಾನಿ. ಸೊ ಇಲ್ಲಿ ಶ್ರೀನಗರಲ್ಲಿ ಮಶ್ರೂಮ್ ಬಿರಿಯಾನಿ ಫೇಮಸ್ ಅಂತೆ, ಸೊ ಅದಕ್ಕೋಸ್ಕರನೇ ಇಲ್ಲಿ ಬಂದಿದ್ದೀವಿ ತಿನ್ನೋಣ ಅಂತ.
ನಾವು ಶಾಪಿಂಗ್ ಮಾಡಿ ಎಲ್ಲ ಬರೋಷ್ಟೊತ್ತಿಗೆ ಸಂಜೆ ಈವ್ನಿಂಗ್ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಆಗಿತ್ತು ಅನಿಸುತ್ತೆ. ಇವರು ಲಕ್ಷ್ಮಿಗೆ ಸೀರೆ ಉಡ್ಸೋಕ್ಕೆ ಅಂತ ಬಂದಿದ್ದರು. ನಾವು ಲಾಸ್ಟ್ ಇಯರ್ ಕೂಡ ಇವ್ರನ್ನೇ ಕರೆಸಿದ್ವಿ ಲಕ್ಷ್ಮಿಗೆ ಸೀರೆ ಉಡ್ಸೋಕ್ಕೆ. ತುಂಬ ಚೆನ್ನಾಗಿ ಉಡಿಸ್ತಾರೆ. ಲಾಸ್ಟ್ ಟೈಮ್ ಉಡ್ಸಿದ್ದು ನೋಡಿ ಇಷ್ಟ ಆಯಿತು, ಚೆಂದ ಉಡಿಸಿದ್ರು. ಸೊ ಅದಕ್ಕೋಸ್ಕರನೇ ಮತ್ತೆ ಈ ವರ್ಷ ಕೂಡ ಇವ್ರನ್ನೇ ಕರೆಸಿದ್ವಿ. ನನ್ನ ಮಮ್ಮಿ ಅವ್ರಿಗೆ ಏನೇನು ಬೇಕು ಅದು ಕಳಸ ಎಲ್ಲ ರೆಡಿ ಮಾಡಲಿಕ್ಕೆ, ಆ ಬಿಂದಿಗೆ ಎಲ್ಲ ಅದರಲ್ಲಿ ನೀರೆಲ್ಲ ತುಂಬಿಸಿ ಎಲ್ಲ ಕೊಟ್ಟರು.
ತುಂಬ ಚೆಂದ ಸೀರೆ ಉಡಿಸ್ತಾರೆ ಮಾತ್ರ ಇವರು. ಇಷ್ಟ ಆಯಿತು, ಖುಷಿ ಆಯಿತು. ಅವರೇ ಕೈ ಕಾಲು ದೇವ್ರದ್ದು ಅದೆಲ್ಲ ಅವರೇ ಮಾಡಿ ಎಲ್ಲ ಇದು ಮಾಡಿಕೊಟ್ರು. ಇದು ನಾವು ಸ್ಯಾರಿ ತೊಗೊಂಡಿದ್ವಿ ಲಕ್ಷ್ಮಿಗೆ ಅಂತ ಅಂದ್ಬಿಟ್ಟು ನಾವು ಹೊಸ ಸ್ಯಾರಿ ಪರ್ಚೇಸ್ ಮಾಡಿದ್ವಿ. ಸೊ ಅದನ್ನೇ ಉಡ್ಸಿದ್ದಾರೆ ಅವರು. ಮತ್ತು ಅವ್ರ ಮುಖವಾಡ ಇದು ನಮ್ಮದೇ ಮುಖವಾಡ ಇದು. ನಾವು ಫಸ್ಟು ಟ್ವೆಂಟಿ ಫೈವ್ ಇಯರ್ಸಿಂದನೂ ನಾವು ಇದೇ ಮುಖವಾಡನೇ ಯೂಸ್ ಮಾಡ್ತಾಯಿರೋದು. ಅದಕ್ಕೆ ನೀಟಾಗಿ ಅಲಂಕಾರ ಎಲ್ಲ ಮಾಡ್ತಾಯಿದ್ರು. ಅದಕ್ಕೆ ಐಬ್ರೋಸು ಮತ್ತು ಕಣ್ಕಪ್ಪು ಅದೆಲ್ಲ ನೀಟಾಗಿ ಅವ್ರದ್ದು ಪೇಂಟ್ ಪೇಂಟಿ ಬ್ರಷ್ ಮತ್ತು ಪೇಂಟಿಂಗ್ ಇತ್ತು. ಸೊ ಅದರಲ್ಲೇ ನೀಟಾಗಿ ಮಾಡಿ ಮುಖನ ಚೆಂದ ಆಗಿತ್ತು ಮಾತ್ರ ಅವ್ರು ಮಾಡಿದ್ದು. ನಂಗೆ ತುಂಬ ಖುಷಿ ಆಯಿತು. ಅದರಲ್ಲೂ ಅವ್ರು ಸೀರೆ ಉಡ್ಸಿದ್ದೆಲ್ಲ ಇತ್ತಲ್ವ, ಅದು ತುಂಬ ಚೆನ್ನಾಗಿತ್ತು. ಅದೇ ಟೂ ಇಯರ್ಸಿಂದ ಲಾಸ್ಟ್ ಇಯರು ಮತ್ತು ಈ ಇಯರ್ ಅವ್ರನ್ನೇ ಕರೆಸಿದ್ದು. ಅದು ಲಾಸ್ಟ್ ಇಯರ್ ನೋಡಿ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಈ ಇಯರು ಕರೆಸಿದ್ವಿ ಅವ್ರನ್ನೇ. ಬಟ್ ಚೆಂದ ಮಾಡಿ ಕೊಟ್ಟು ಹೋದರು ನಮಗೆ. ಸ್ಯಾಟಿಸ್ಫ್ಯಾಕ್ಷನ್ ಒಂದು ತುಂಬ ಚೆನ್ನಾಗಾದರೆ ಒಂಥರ ತೃಪ್ತಿ, ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತಲ್ಲ, ಸೊ ಹಾಗೆ. ಆಮೇಲೆ ಈ ಕಡೆ ನಾನು ಮತ್ತು ಮಮ್ಮಿ ಬಳೆ ಎಲ್ಲ ತೊಗೊಂಡು ಬಂದಿದ್ವಲ್ಲ, ಅದನ್ನು ಟೆಸ್ಟ್ ಮಾಡ್ತಿದ್ವಿ. ಬಳೆ ತೊಗೊಂಡು ಬರೋದೇನೋ ಬಂದುಬಿಟ್ವಿ, ಕೆಲವೊಂದು ಏನು ಮಾಡಿಬಿಟ್ಟಿದ್ದಾರಂದರೆ ಅವರು ಒಡೆದೋಗ್ಬಿಟ್ಟಿತ್ತು ಕೆಲವೊಂದು ಬಳೆ. ಅದಕ್ಕೇ ಇನ್ ಕೇಸ್ ಏನಾದರೂ ಈ ಥರ ಬಳೆಗಳು ಪರ್ಚೇಸ್ ಮಾಡೋದಿದ್ರೆ ಫಸ್ಟೇ ನೋಡಿ ಟೆಸ್ಟ್ ಮಾಡಿ ತೊಗೊಂಡು ಬನ್ನಿ. ಅಮ್ಮ ಹೇಳಿದ್ರು ನಾನು ನೋಡಿಕೊಂಡೇ ತೊಗೊಂಡು ಬಂದೆ ಅಂತ, ಬಟ್ ಸ್ಟಿಲ್ ಅದು ಕೆಲವೊಂದು ಒಡೆದೋಗಿತ್ತು. ಅದನ್ನೆಲ್ಲ ಸ್ವಲ್ಪ ಸೈಡಿಗೆ ಎತ್ತಿಟ್ವಿ. ಆಮೇಲೆ ಎತ್ತಿಟ್ಟು ಅದನ್ನು ನಾಲ್ಕು ನಾಲ್ಕು ಬಳೆಗೆ ಕಟ್ಟಬೇಕು. ಸೊ ಅದನ್ನು ನಾನು ಮತ್ತು ಮಮ್ಮಿ ಅದನ್ನು ನೋಡಿಕೊಂಡು ಮಾಡ್ತಿದ್ವಿ. ಬಂದವ್ರಿಗೆಲ್ಲ ಇವಾಗ ಅರಿಶಿನ ಕುಂಕುಮ ಬಳೆ ಹೂವು ಎಲ್ಲ ಕೊಡಬೇಕಲ್ವ, ಸೊ ಅಮ್ಮ ಫಸ್ಟೇ ಬಳೆ ಎಲ್ಲ ತಂದು ಇಟ್ ಇಟ್ಬಿಟ್ಟಿದ್ರು. ಮತ್ತು ಅದಕ್ಕೆ ಜುವೆಲ್ಸ್ ಏನೇನು ಬೇಕು ಅಂತ ನೋಡಿಬಿಟ್ಟು ಅದಕ್ಕೆ ಸೊಂಟದ ಡಾಬು ಮತ್ತು ಸರ ಕುತ್ತಿಗೆಗೆ ಅದೆಲ್ಲ ನೋಡಿಬಿಟ್ಟು ಯಾವ್ದು ಸೆಟ್ ಆಗುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡು ಬಂದು ತೋರಿಸ್ತಿದ್ವಿ ಅವ್ರಿಗೆ. ನಮಗೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅವರು ಡಾಬೆಲ್ಲ ಅವರೇ ಹಾಕಿ ಕೊಟ್ಟರು. ಮತ್ತು ಕುತ್ತಿಗೆಗೆಲ್ಲ ಸರ ನಾವೇ ಹಾಕ್ಕೊಂಡು ಹಾಕ್ಕೊತೀವಿ ಅಂತ ಹೇಳಿದ್ವಿ. ಮತ್ತು ಹೂವು ಎಲ್ಲ ಹಾಕಬೇಕಲ್ಲ ದೇವರಿಗೆ, ಅದಕ್ಕೋಸ್ಕರ. ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ಬಟ್ ಅದು ಮಾಡಿರೋದಿದೆಯಲ್ವ, ಸೀರೆ ಎಲ್ಲ ಉಡ್ಸಿರೋದು, ಬಾಡಿ ಸ್ವಲ್ಪ ದೊಡ್ಡದಾಯಿತು, ಮುಖ ಸ್ವಲ್ಪ ಚಿಕ್ಕ ಆಯಿತು ಅನ್ನೋದೊಂದು ಫೀಲ್ ಆಯಿತು. ನಮ್ಮ ಮುಖವಾಡ ಬಂದುಬಿಟ್ಟು ದೇವ್ರದ್ದು ಸ್ವಲ್ಪ ಚಿಕ್ಕ ಇದೆ ಮುಖವಾಡ, ಬಟ್ ಆದರೂ ಹೂವು ಎಲ್ಲ ಹಾಕಿದ್ಮೇಲೆ ಸರಿ ಆಗತ್ತೆ ಅಂತ ಹೇಳಿದ್ರು ಅವರು. ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ದೇವರು, ನಂಗೆ ತುಂಬ ಖುಷಿ ಆಯಿತು ನೋಡಿ. ಎಷ್ಟು ಮುದ್ದಾಗಿ ಕಾಣಿಸ್ತಿದೆ ಅಂದರೆ ಲಕ್ಷ್ಮಿ ನೋಡಿ ಫುಲ್ಲಾಗಿ ಎಷ್ಟು ನೀಟಾಗಿ. ಮುಖ ಒಂದು ಚಿಕ್ಕದಾಯಿತು, ಬಟ್ ಹೂವು ಎಲ್ಲ ಹಾಕಿದ್ಮೇಲೆ ಸರಿ ಆಗುತ್ತೆ ಅಂತ ಹೇಳಿದ್ದಾರೆ.
ತುಂಬ ಚೆಂದ ಇದೆ ಮಾತ್ರ. ಅದು ಮೇಲ್ಗಡೆ ಪ್ಲೇನ್ ಇರೋದು, ಅದು ಮೇಲ್ಗಡೆ ಅವರು ಬ್ಲೌಸ್ ಪೀಸ್ ಅದು ಅದರಲ್ಲಿ ಆ ಥರ ಮಾಡಿದ್ದಾರೆ. ಪ್ಲೇನ್ ಬಂದಿದೆಯಲ್ಲ ಅದು ಬ್ಲೌಸ್ ಪೀಸು. ಇನ್ನು ರಿಮೈನಿಂಗ್ ಎಲ್ಲ ಅದು ನೆರಿಗೆ ಎಲ್ಲ ಇದೆಯಲ್ಲ ಅದೆಲ್ಲ ಕಂಪ್ಲೀಟ್ ಸ್ಯಾರಿ. ಅದೇ ಸ್ವಲ್ಪ ದೇವ್ರದ್ದು ಸ್ಯಾರಿ ಕಲರ್ ಲೈಟ್ ಆಯಿತು ಅಂತ ಫೀಲ್ ಆಯಿತು. ಬಟ್ ಸ್ವಲ್ಪ ಡಾರ್ಕ್ ಇದ್ದರೆ ಇನ್ನೂ ಚೆಂದ ಕಾಣಿಸೋದು. ಸ್ವಲ್ಪ ಲೈಟ್ ಆಯಿತು ಕಲರು. ಇದನ್ನು ನಾನು ಮತ್ತು ಇವಾಗ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ನೋಡಿಬಿಟ್ಟು ಎಲ್ಲ ನೋಡಿ ಡ್ಯಾಮೇಜ್ ಇರೋದೆಲ್ಲ ತೆಗೆದು ಬಳೆನ ಮಿಕ್ಕಿದ್ದನ್ನ ಕಟ್ತಾ ಇದ್ದೀವಿ. ನಾಲ್ಕು ನಾಲ್ಕು ಮಾಡಿಬಿಟ್ಟು ಕಟ್ತಾ ಇದ್ದೀವಿ. ಮತ್ತು ನಾವು ಒಂದು ಸೋಫಾ ಆರ್ಡರ್ ಮಾಡಿದ್ವಿ ಮನೆಗೆ. ಅದು ಇವತ್ತು ಬಂತು. ನಮ್ಗೆ ಹಬ್ಬದ ದಿವಸನೇ ಬೇಕು ಅಂತ ಹೇಳಿದ್ವಿ. ಸೊ ಪ್ರೀವಿಯಸ್ ಡೇನೇ ತರಿಸ್ಬಿಟ್ಟಿದ್ವಿ, ಬಂದಿದೆ ನಮಗೆ. ಇಲ್ಲಿ ಡ್ಯಾಡಿ ನೋಡಿ, ನಮ್ಮ ಡ್ಯಾಡಿ ಮನೇಲಿದ್ದರೆ ಅವರು ಶರ್ಟ್ ಟೀ ಶರ್ಟ್ ಏನೂ ಹಾಕಲ್ಲ, ಹಾಗೆ ಇರ್ತಾರೆ. ಸೊ ಈ ಸೋಫಾ ಅಂತೂ ನಂಗೆ ತುಂಬ ಖುಷಿ ಆಯಿತು. ಆ ಸೋಫಾ ಎಲ್ ಶೇಪಲ್ಲಿ ತಗೊಂಡಿದ್ದು. ಮತ್ತು ಇನ್ನು ಅದು ಇದೇ ಡೈರೆಕ್ಷನಲ್ಲಿ ನಾವು ಲಕ್ಷ್ಮೀನ ಕೂರಿಸಿದ್ವಿ ಅಂತ ಹೇಳಿದ್ವಲ್ಲ. ಸೊ ಅಲ್ಲಿ ಎಲ್ಲ ಮಮ್ಮಿ ಎಲ್ಲ ನೋಡ್ಕೊತಿದ್ದಾರೆ ಅದೇನೇನು ಮಾಡೋದು ಹೇಗೆ. ನಾವು ಬಂದು ಯೂಶ್ವಲಿ ನಾವು ಸ್ಟೆಪ್ಸ್ ಎಲ್ಲ ಮಾಡ್ತೀವಿ. ಸೊ ಒಂದು ಅಲ್ಲಿ ಒಂದು ಲಕ್ಷ್ಮೀದು ಕರ್ಟನ್ ಕಾಣಿಸ್ತಿದೆಯಲ್ಲ, ಅದು ನಾವು ಮುಂಚೆಯಿಂದನೇ ಯೂಸ್ ಮಾಡ್ತಾಯಿದ್ದೀವಿ ಅದನ್ನು. ಅದು ತುಂಬ ಚೆನ್ನಾಗಿ ಇದೆ ಆ ಲಕ್ಷ್ಮಿ ಮುಖ ಇದೆಯಲ್ಲ, ಅದರಲ್ಲೂ ತುಂಬ ಕಳೆಯಾಗಿದೆ ಮಾತ್ರ ಲಕ್ಷ್ಮಿ. ಹಬ್ಬದ ಟೈಮಲ್ಲಿ ನಾವು ಅದನ್ನು ಯೂಸ್ ಮಾಡ್ತೀವಿ. ಸೊ ಇವಾಗಲೇ ನೈಟೇ ನಾವು ಅರೇಂಜ್ ಮಾಡಿ ಇಟ್ಕೊಂಡ್ರೆ ಸೊ ಮಾರ್ನಿಂಗ್ ಬೆಳಗ್ಗೆ ಎದ್ದು ಪೂಜೆ ಮಾಡಲಿಕ್ಕೆ ಸರಿಯಾಗುತ್ತೆ ಅಂತ ಅಂದ್ಬಿಟ್ಟು ನಾವು ನೈಟೇ ಎಲ್ಲ ಅರೇಂಜ್ ಮಾಡಿಬಿಟ್ಟು ಇಟ್ಕೊತೀವಿ. ಬೆಳಗ್ಗೆ ಎದ್ದು ಮಾಡೋಕ್ಕಾಗಲ್ಲ. ಸೊ ಇವಾಗ ಅವರು ಮಾಡಿಟ್ಟಿದ್ದಾರಲ್ಲ ಅದನ್ನು ಅಲ್ಲಿ ಮಣೆ ಮೇಲೆ ಒಂದು ಮಣೆ ಇಟ್ಟು ಅದ್ರ ಮೇಲೆ ಲಕ್ಷ್ಮಿನ ಕೂರಿಸೋದು. ಅದನ್ನೆಲ್ಲ ಕೂರಿಸಿದ್ದೀವಿ. ಸ್ವಲ್ಪ ಅದೇನೇನೋ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಆ ಮಣೆ ಮೇಲೆ ಒಂದು ರಂಗೋಲಿನ ಬಿಡಿಸ್ಬಿಟ್ಟು ಅದ್ರ ಮೇಲೆ ಲಕ್ಷ್ಮಿನ ಇದನ್ನು ಕೂರಿಸೋದು. ಮತ್ತು ಏನೇನು ಹೂವು ಎಲ್ಲ ತಂದು ಇಟ್ಕೊಂಡಿದ್ದೀವಲ್ಲ, ಹೂವು ಹಣ್ಣು ಎಲ್ಲ, ಹಣ್ಣನ್ನೆಲ್ಲ ನಾನು ಅರೇಂಜ್ ಮಾಡ್ತಾಯಿದ್ದೀನಿ. ಎಲ್ಲ ಪ್ಲೇಟ್ಸ್ಗೆಲ್ಲ ಹಾಕಿಟ್ಟು ಹಣ್ಣನ್ನೆಲ್ಲ ಅರೇಂಜ್ ಮಾಡ್ತಾಯಿದ್ದೀವಿ. ಮತ್ತು ನಾವು ಸ್ಟೆಪ್ಸ್ ಕೂಡ ಮಾಡಾಕ್ಬಿಟ್ಟಿದೆ. ಈ ಥರ ಸ್ಟೆಪ್ಸ್ ಮಾಡ್ತೀವಿ ಎವ್ರಿ ಇಯರ್ ನಾವು ಹೀಗೆ ಮಾಡೋದು. ಕೆಳಗಡೆ ಒಂದು ತ್ರೀ ಫೋರ್ ಸ್ಟೆಪ್ಸ್ ಮಾಡ್ತೀವಿ. ಮತ್ತು ದೀಪದ್ದೆಲ್ಲ ತೆಗೆದಿಟ್ಟಿದ್ದೀವಿ, ಎಲ್ಲ ಒಂಬತ್ತು ದೀಪ ಹಚ್ತೀವಿ. ಮತ್ತು ಫ್ರೂಟ್ಸ್ ಎಲ್ಲ, ಫ್ರೂಟ್ಸು ಮತ್ತು ತಿಂಡಿಗಳೆಲ್ಲ ತಂದಿಟ್ಟಿದ್ವಲ್ಲ, ಅದೆಲ್ಲನೂ ತಿಂಡಿಗಳು ಮತ್ತು ಫ್ರೂಟ್ಸ್ನೆಲ್ಲ ಎಲ್ಲ ಪ್ಲೇಟಿಗೆಲ್ಲ ಹಾಕಿ ಆ ಸ್ಟೆಪ್ಸಲ್ಲಿ ಇಡ್ತೀವಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಈ ಥರ ಕಾಣಿಸುತ್ತೆ. ಫ್ರೂಟ್ಸು, ಆಮೇಲೆ ತಿಂಡಿಗಳು, ಆಮೇಲೆ ಹೂವು, ತೆಂಗಿನಕಾಯಿ, ಬಳೆ ಅದೆಲ್ಲ ಇಟ್ಟ ಮೇಲೆ ಈ ಥರ ಕಾಣಿಸುತ್ತೆ.
ಇದು ರವೆ ಉಂಡೆ, ಅಮ್ಮ ಮಾಡಿದ ರವೆ ಉಂಡೆ. ಸೊ ಎಷ್ಟು ನೀಟಾಗಿ ಕಾಣಿಸುತ್ತೆ ಎಲ್ಲ ಇಟ್ಟ ಮೇಲೆ. ಇನ್ನು ಇದಕ್ಕೆ ಹೂವು ಎಲ್ಲ ಹಾಕಬೇಕು, ದೇವರಿಗೆ ಹೂವೆಲ್ಲ ಹಾಕಬೇಕು. ಮತ್ತು ಲೈಟಿಂಗ್ಸ್ ಎಲ್ಲ ತಂದಿಟ್ಟಿದ್ದೀವಿ. ಸೊ ಲೈಟಿಂಗ್ಸ್ ಎಲ್ಲ ಹಾಕಬೇಕು. ಇಲ್ಲೆಲ್ಲ ಸ್ಟೆಪ್ಸ್ಗೆಲ್ಲ ಲೈಟಿಂಗ್ಸ್ ಬರುತ್ತೆ. ಅಲ್ಲಿ ಒಂದು ಮೇಲ್ಗಡೆ ಮಾತ್ರ ಒಂದು ಹಾಕಿ ಇಟ್ಬಿಟ್ಟಿದ್ದೀವಿ ಲೈಟಿಂಗ್ಸು. ರಿಮೈನಿಂಗ್ ಎಲ್ಲ ಹಾಕಬೇಕು ಸ್ಟೆಪ್ಸಿಗೆ ಮತ್ತು ಲಕ್ಷ್ಮಿ ಹತ್ರ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಬೇಕು. ನಾನು ಹಾಗೆ ಮೆಹಂದಿ ಮನೇಲೇ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ತಂದು ಮೆಹಂದಿ ಹಾಕ್ಕೊತಾ ಇದ್ದೆ.
ಎಲ್ಲ ಅವನೇ ಹ್ಯಾಂಡಲ್ ಮಾಡ್ತಕ್ಕಂಥದ್ದು.
ಹೀಗೆ ಇವಾಗ ಮೆಹಂದಿ ಎಲ್ಲ ಹಾಕ್ಕೊಂಡು ಕುತ್ಕೊಂಡಿದ್ದೀನಿ.
ಆ, ಇದಕ್ಕೆ ಯಾವಾಗ್ಲೂ ತುಂಬಾ ಸೂಟ್ ಆಗುವಂತ ಹಾಡು ಅಂತಂದ್ರೆ ಅದಿದೆಯಲ್ಲ, ಬ್ರದರ್ ಫ್ರಮ್ another mother, brother from another mother ಅಂತ.
ಟೈಮ್ ಬಂದುಬಿಟ್ಟು ಟೂ ಓ ಕ್ಲಾಕ್ ಆಗಿದೆ. ಈ ರಾತ್ರಿಗೆ ಮಿಡ್ ನೈಟಲ್ಲಿ ಮೆಹಂದಿ ಹಾಕ್ಕೊಂಡು
ಹಾಗೆ ಹೇಳ್ದಾಗೆ ಎಲ್ಲಾ ಭಾವನೆಗಳು, ಆ ಬಂಧನಗಳು, ಈ ಒಂದು ಸಂಬಂಧಕ್ಕೆ ಹೆಸರೇ ಇಲ್ಲ.
ಕುತ್ಕೊಂಡೆ. ಅಮ್ಮ ಸ್ವಲ್ಪ ಹಾಗೆ ಕೆಲಸ ಎಲ್ಲ ಮಾಡ್ತಿದ್ದಾರೆ.
ಎಲ್ಲವನ್ನೂ ನಾವು ಬರೀ ಬ್ಲಡ್ ರಿಲೇಷನ್ ಅಂತ ರಕ್ತದಲ್ಲೇ ಅಳೆಯಕ್ಕಾಗಲ್ಲ.
ನಾನು ಹೀಗೆ ಮೆಹಂದಿ ಹಾಕ್ಕೊಂಡು ಕುತ್ಕೊಂಡೆ.
ಕೆಲವು ಹೃದಯ ಸಂಬಂಧಗಳಿರುತ್ತೆ, ಮನಸ್ಸು ಆತ್ಮಗಳ ಸಂಬಂಧ ಇರುತ್ತೆ.
ಸೊ ಹೊರಗಡೆ ನಾನೇನು ಹಾಕ್ಕೊಳ್ಳೋಕೆ ಹೋಗಲಿಲ್ಲ, ಹಾಕ್ಸ್ಕೊಂಡು ಬಂದಿಲ್ಲ.
ಆ ಸಾಲಿನಲ್ಲಿ ಬರ್ತಕ್ಕಂತ ಒಂದು ದೈವ ತತ್ವವಾದಂತ ಒಂದು ಗಿಫ್ಟ್ ನನಗೆ ಸಂತು ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ.
ನಾನೇ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಟೈಮ್ ಇದ್ದರೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ.
ಉತ್ಪ್ರೇಕ್ಷೆ ಅಂತೂ ಖಂಡಿತ ಅಲ್ಲ. ಸೊ ಅವನ ಮೂಲಕ ಅವನ ಜೊತೆ ಕೆಲಸ ಮಾಡ್ತಾರಂತ ನಿಮ್ಮೆಲ್ರಿಗೂ ಸಹ ನಿಮ್ಮೆಲ್ಲರಿಂದನೂ ನಾವು ಸಾಧನೆ ಬರ್ತಿದೀವಿ.
ಸೊ ಹಂಗೆ ಹಾಕ್ಕೊಂಡೆ. ಓಕೆ, ಇನ್ನೇನು ನಾಳೆ ಬೆಳಿಗ್ಗೆ ಎದ್ದು ಪೂಜೆ ಎಲ್ಲ ಮಾಡಬೇಕು.
ಸೊ ನಿಮ್ಮೆಲ್ರಿಗೂ thank you, thank you, thank you so much. And ನಾವು ಕೊಡುವಂತ ಒಂದು ಪುಟ್ಟ ಗೌರವ, ಪುಟ್ಟ ನೆನಪಿನ ಕಾಣಿಕೆ ಅಂತ ಅನ್ಕೋಬಹುದು.
ಇವಾಗ ಕರೆಕ್ಟ್ ನಿದ್ದೆ ಮಾಡಿದ್ರೆ ಒಂದು ತ್ರೀ Hours ಒಂದು ನಿದ್ದೆ ಆಗ್ಬೋದು.
Yes, please judges.
ಟೂ ಓ ಕ್ಲಾಕ್ ಆಗಿದೆ ಆಲ್ರೆಡಿ. ಓಕೆ, ಫೈನ್ then. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಹೇಗಿರುತ್ತೆ, ಏನು ಎತ್ತ ಅಂತ ನೋಡೋಣ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಗುಡ್ ನೈಟ್ ಎಲ್ರಿಗೂ.